ಸೊ ನಮಸ್ಕಾರ ವೀಕ್ಷಕರೇ, ನಾನು Abhishek ಆ್ಯಂಡ್ ಡ್ರೈವ್ ಸ್ಪಾರ್ಕ್ನ ಹೊಸ ವಿಡಿಯೋಗೆ ನಿಮಗೆಲ್ಲರಿಗೂ ಸ್ವಾಗತ. ಅದು ಅಲ್ಲದೆ Jawa Type 5 ಇವತ್ತು ನಮ್ಮ ಜೊತೆ ಇದೆ. ಸೊ ಇದರೊಂದು ಲಾಂಗ್ ಫಾರ್ಮೆಟ್ ವಿಡಿಯೋ ನಾವು ಮಾಡಿ ಹಾಕಿದ್ದೀವಿ. ಆ್ಯಂಡ್ ಇದರ ಒಂದು ಎಕ್ಸ್ಪೀರಿಯನ್ಸ್ನ ಶೇರ್ ಮಾಡೋದಕ್ಕೋಸ್ಕರ ಇದರ ಒಂದು ಓನರ್ ಆಗಿರುವಂತಹ ಜೋಮನ್ ನಮ್ಮ ಜೊತೆ ಇದ್ದಾರೆ. ಆ್ಯಕ್ಚುಲಿ ಇವರು ಆ್ಯಕ್ಚುಲಿ ಮಲಯಾಳಿ, ಬಟ್ ಇವರಿಗೆ ಕನ್ನಡ ಬರುತ್ತೆ. ಯಾಕಂದರೆ ಬ್ಯಾಂಗ್ಳೂರಲ್ಲಿ ಒಂದು 8-9 ವರ್ಷ ಇದ್ದರು. ಸೊ ಹಾಗಾಗಿ ಕನ್ನಡನೂ ಕೂಡ ಬರುತ್ತೆ. ಸೊ ಈ ಒಂದು ಬೈಕ್ನ ಕಂಪ್ಲೀಟ್ ಆಗಿರುವಂಥ ಒಂದು ವಿಷಯನ ಇವ್ರ ಹತ್ರ ಕೇಳಿ ತಿಳ್ಕೊಳ್ಳೋಣ. So welcome to the video. ಈ ಒಂದು ಬೈಕ್ ನಿಮ್ಮ ಕೈಗೆ ಹೇಗೆ ಬಂತು ಆ್ಯಂಡ್ ಏನಾಯ್ತು ಆಮೇಲೆ?
ಇದು ಆ್ಯಕ್ಚುಲಿ ಒಂದು 6 ವರ್ಷ ಹಿಂದೆ ಬೆಂಗಳೂರಲ್ಲೇ ಇದು ಸಿಕ್ಕಿದೆ ನನಗೆ. ಆ್ಯಕ್ಚುಲಿ ಆವಾಗ ಫುಲ್ ಡಿಸ್ಮ್ಯಾಂಟಲ್ಡ್ ಕಂಡೀಷನಲ್ಲಿ ಇತ್ತು, ತುಂಬ ಸ್ಪೇರ್ಸ್ ಇಲ್ಲದೇ ಇತ್ತು. ಸೊ ಇದು ಬೇಸಿಕ್ಕಾಗಿ ಹೇಳ್ಬೇಕಂದ್ರೆ ಒಂದು ಸ್ಯಾಕ್ ಒಳಗಡೆ ಎಲ್ಲ ತುಂಬಿ ಇಟ್ಟಿದ್ದೀವಿ. ಸೊ ನಾನು ಅಲ್ಲಿಂದ ಪಿಕ್ ಮಾಡಿ, ನಮ್ಮವರೊಬ್ಬರು ಫ್ರೆಂಡು ಪಿಕ್ ಮಾಡಿ, ಮೈಸೂರಲ್ಲಿ ನಮ್ಮ ಫ್ರೆಂಡ್ ಒಬ್ಬರು ಇದ್ದಾರೆ, ಗಾವಿನ್ ವಿಲ್ಸನ್ ಅಂತ. ಅವರ ಅಪ್ಪಾಜಿ ಅವರು ಆ್ಯಕ್ಚುಲಿ ಫ್ಯಾಕ್ಟ್ರಿದಲ್ಲೇ ಕೆಲಸ ಮಾಡ್ತಾಯಿತ್ತು. ಸೊ ಅವರು ತುಂಬ ಪ್ಯಾಷನೇಟ್ ಇದರಲ್ಲಿ. ಮೊದಲೇ ಅವರೇ ಈ ಥರ ಒಂದು ಗಾಡಿ ರಿಸ್ಟೋರ್ ಮಾಡಿದೆ, ಅದು ನನಗೆ ಗೊತ್ತಿತ್ತು. ಸೊ ಅವರಿಗೆ ನಾನು ಕಾಂಟ್ಯಾಕ್ಟ್ ಮಾಡಿ ಅವ್ರ ಹತ್ರ ರಿಕ್ವೆಸ್ಟ್ ಮಾಡ್ಕೊಂಡಿದ್ರು. ಮತ್ತು ಇದೆಲ್ಲ ಅವ್ರಿಗೆ ಕಳಿಸ್ಕೊಟ್ರು. 1.5 ವರ್ಷ ತಗೊಂಡು ಅವರು ರಿಸ್ಟೋರ್ ಮಾಡಿ ಕೊಟ್ಟಿದ್ರು ಈ ಗಾಡಿ. ಹೊರಗಡೆಯಿಂದ ತುಂಬ ಸ್ಪೇರ್ಸ್ ಎಲ್ಲ ತರಿಸಿದ್ವಿ, ಯಾಕಂದರೆ ಈ ಗಾಡಿ ತುಂಬ ಇಂಡಿಯಾದಲ್ಲಿ ಸೇಲ್ ಆಗಿಲ್ಲ. ಇನಿಷಿಯಲಿ 60ಸಲ್ಲಿ ಒಂದು ಅಲ್ಲಿಂದ CKD ಕಿಟ್ಟಾಗಿ ಬಂದಿರೋ ಕೆಲವೊಂದು ಇಲ್ಲಿ ಸೇಲ್ ಆಗಿದೆ. ಅದರಿಂದ ಇದಿಲ್ಲಿ ಸ್ಪೇರ್ಸ್ ಮಿಸ್ ಇದ್ದಿರೋ ಸ್ಪೇರ್ಸ್ ಎಲ್ಲ ಹೊರಗಡೆಯಿಂದ ನಮ್ಮ ಫ್ರೆಂಡು ಅಲ್ಲೇ ಕೆಲಸ ಮಾಡ್ತಾಯಿದ್ದೆ, ಅದು ಅವನ ಚೆಕ್ಕಿಂದ ತರಿಸಿ ಇಲ್ಲಿ ಕೊಟ್ಟಿದ್ದೀನಿ. ಸೊ ಅಲ್ಲಿ ಕೊಟ್ಟು 1.5 ವರ್ಷ ತಗೊಂಡು ರಿಸ್ಟೋರ್ ಮಾಡಿದ್ದೀನಿ.
ಓಕೆ, ಆ್ಯಂಡ್ ಎಷ್ಟು ಖರ್ಚಾಯ್ತು ನಿಮಗೆ? ಅಂದರೆ ಇದು I mean ನಾ ಸ್ಯಾಕಲ್ಲಿ ಇತ್ತು ಅಂತ ಹೇಳಿದ್ರಲ್ಲ, ಸೊ ಇದರ ಒಂದು ಪಾರ್ಟ್ಸ್ನೆಲ್ಲ ಗೋಂಚಲಲ್ಲಿ ತುಂಬಿ ಹಾಕಿದ್ರು. ಆ್ಯಂಡ್ ಅಲ್ಲಿಂದ ಇದನ್ನ ಈ ಒಂದು ರೂಪಕ್ಕೆ ತರಕ್ಕೋಸ್ಕರ ಎಷ್ಟು ಖರ್ಚಾಯ್ತು ನಿಮಗೆ?
ಅಲ್ಲಿಂದ ಇನ್ಕ್ಲೂಡಿಂಗ್ ಪೇಪರ್ ವರ್ಕ್ ಎಲ್ಲ ಸೇರಿ ಹತ್ರ ಹತ್ರ 120 ತನಕ, 1,20,000 ತನಕ ಆಗಿರಬೇಕು.
1,20,000. ಓಕೆ,
ಫ್ರಮ್ ಈಚ್ ಆ್ಯಂಡ್ ಎವ್ರಿಥಿಂಗ್, ಅದು ಟ್ರಾನ್ಸ್ಪೋರ್ಟೇಷನ್ ಆಗಿರಲಿ, ಕೊನೆಗೆ ನನ್ನ ಮನೆ ಮುಂದೆ ಬಂದಿದೆ ಗಾಡಿ, ಅಂದರೆ ಡೆಲಿವರಿ ಮಾಡೋ ತನಕ.
ಬಂದು ಡೆಲಿವರಿ ಮಾಡೋದಕ್ಕೋಸ್ಕರ. ಓಕೆ
ಸೊ ಅಷ್ಟರಲ್ಲಿ 1,20,000 ಆಗಿರಬೇಕು.
ಓಕೆ, ಆ್ಯಂಡ್ ಇದನ್ನು ಎಷ್ಟು ದೂರ ಓಡಿಸಿದ್ದೀರಿ ಆ್ಯಂಡ್ ಇದು ಓಡಿಸುವಾಗ ಆಗುವಂಥ ನಿಮ್ಮ ಫೀಲ್ ಹೇಗಿದೆ?
ಹಾಂ,
ಯಾಕೆಂದರೆ ತುಂಬ ರೇರ್ ಇದನ್ನ ನೋಡೋಕೆ ಸಿಗೋದೆ. ಸೊ ಹಾಗಾಗಿ ಆ ಒಂದು ಫೀಲ್ ಹೇಗಿತ್ತು?
ಅದೇ ಫೀಲ್ ತುಂಬ ರೇರ್ ಒಂದು ಓಡಿಸ್ತಾ ಇದೆ, ಒಂದು ಎಲ್ಲರೂ ನೋಡ್ತಾ ಇದೆ ಒಂಥರ ಇದೇನಿದು ಅಂತ ನೋಡ್ತಾ ಇದ್ದು.
ಒಂದು ಮಾಸ್ಟರ್ ಪೀಸ್
ಮತ್ತು ಇನ್ನೊಂದಂದರೆ ಒಂದು ಹಳೆ ಗಾಡಿ ಕಲೆಕ್ಟಬಲ್ ಅಂತ ಒಂದು ಐಟಮ್.
ಹಾಬಿ.
ಸೊ ನಾನು ಹೊರಗಡೆ ಊರಲ್ಲಿ ಕೆಲಸ ಮಾಡ್ತಾ ಇದ್ದೆ abroad. So once in year ಬರ್ತಾರೆ, ಆವಾಗ ಒಂದೊಂದು ಟೈಮಲ್ಲಿ ತಗೊಂಡು ಕ್ಲೀನ್ ಮಾಡಿ ಓಡಿಸ್ತಾ ಇದ್ದೆ. ಸೊ ಅದೇನು ತುಂಬ ಏನೋ ಒಂಥರ ಖುಷಿ. But overall it's a Jawa Type 5.
Okay, and ಇನ್ನೊಂದು ಏನಂದರೆ ಈ ಒಂದು ಬೈಕ್ನ ತಗೊಂಡು ನೀವು ರೋಡಲ್ಲಿ ಹೋಗುವಾಗ ನಿಮ್ಮ ಫ್ರೆಂಡ್ಸ್ ಆಗಿರ್ಬೋದು ಇಲ್ಲ ಸ್ಟ್ರೇಂಜರ್ಸ್ ಆಗಿರ್ಬೋದು, ಸೊ ಅವ್ರದ್ದೆಲ್ಲ ರಿಯಾಕ್ಷನ್ಸ್ ಎಲ್ಲ ಹೇಗಿತ್ತು?
ಹಾಂ, ರಿಯಾಕ್ಷನ್ಸ್ ತುಂಬ ಜನ ಇದು ನೋಡಿರಲಿಲ್ಲ ಆ್ಯಕ್ಚುಲಿ, ಅದು ಫಸ್ಟ್ ಟೈಮ್ ನೋಡ್ತಾ ಇದ್ರು. ಸೊ ಅವ್ರು ಬಂದು ಕೇಳ್ತಾರೆ ಇದು ಯಾವ ಗಾಡಿ. ಸೊ ಮಾತಾಡ್ತಾ ಮಾತಾಡ್ತಾ ಅವರು ನೋಡಿದೆ, ಕೆಲವೊಬ್ರು ನೋಡಿದೆ ಜೆಟ್ಟು. ಸೊ ಇದು ಜೆಟ್ಟಿಂದ ಸ್ವಲ್ಪ ಡಿಫ್ರೆನ್ಸ್ ಇದೆ, ಈ ಸ್ಕರ್ಟ್ ಎಲ್ಲ ಸ್ವಲ್ಪ ಡಿಫ್ರೆನ್ಸ್ ಇದೆ.
ಓಕೆ,
ಸೊ ನಾವು ಎಕ್ಸ್ಪ್ಲೈನ್ ಮಾಡ್ತೀವಿ. ಸೊ ಆ್ಯಕ್ಚುಲಿ ಇದು Jawa Type 5 jet ಅಲ್ಲ, ಇದು ರೆಗ್ಯುಲರ್ ಆಗಿ ನೋಡೋಕೆ ಸಿಗೋದಲ್ಲ. ಸೊ ಹಂಗಾಗಿ ಅವರಿಗೆ ಒಂದು ಅತಿಶಯ.
ಹೌದು, ತುಂಬ ರೇರ್ ಆಗಿ ನೋಡೋಕೆ ಸಿಗುವಂಥದ್ದು. ಆ್ಯಂಡ್ ಇಂಡಿಯಾದಲ್ಲಿ ತುಂಬ ಫ್ಯೂ ಪೀಸಸ್ ಇರ್ಬೋದಲ್ಲ ಇದು?
ಇಂಡಿಯಾದಲ್ಲಿ ನನಗೆ ರಿಜಿಸ್ಟರ್ ಮಾಡಿ ಕೊಟ್ಟಿದ್ದಾರಲ್ಲ ಗಾವಿನ್ ವಿಲ್ಸನ್ ಅಂತ, ಅವರ ಹತ್ರ ಒಂದಿದೆ.
ಓಕೆ, ಮೈಸೂರಿನವರು. ಓಕೆ,
ಸೊ ಇದು ಇನ್ನೊಂದಿದೆ. ಇಲ್ಲಿ ಬೆಂಗಳೂರಲ್ಲಿ ಕೆಲವರು ದೊಡ್ಡ ಕಲೆಕ್ಟರ್ಸ್ ಇದ್ದಾರೆ, ಅವರ ಹತ್ರ ಇರ್ಬೋದು ಮೋಸ್ಟ್ಲಿ.
ಇರ್ಬೋದು, ಜೆಟ್ ಎಲ್ಲ ಇರ್ಬೋದು, ಬಟ್ ಟೈಪ್ 5 ಸ್ವಲ್ಪ ಕಮ್ಮಿ.
ಮತ್ತು ಇಲ್ಲ, ಟೈಪ್ 5 ಅವರ ಹತ್ರನೇ ಇರಬೇಕು. ಒಟ್ಟಿನಲ್ಲಿ ಹೇಳ್ಬೇಕಂದ್ರೆ 2 or 3 ಇರಬೇಕು ಒಟ್ಟಿನಲ್ಲಿ ಇಂಡಿಯಾದಲ್ಲಿ.
ಓಕೆ ಓಕೆ
ಸೊ ಇನ್ನೊಂದು ಟೈಪ್ 21 ಅನ್ನೋದು ಇನ್ನೊಂದು ಗಾಡಿ, ಅದು ಮೈಸೂರಲ್ಲಿ ಒಬ್ಬರು ಫ್ರೆಂಡ್ ಹತ್ರ ಇದೆ. 23, that is Mustang, 50, again 50 cc, the same engine and all, design ಸ್ವಲ್ಪ ಡಿಫ್ರೆನ್ಸ್ ಇದೆ.
okay,
ಸೊ ಅದು ಇದೆ ಬೆಂಗಳೂರಲ್ಲಿ. ಬೆಂಗಳೂರಲ್ಲಿ ತುಂಬ ಕಲೆಕ್ಷನ್ಸ್ ಇದೆ, ಅಂದರೆ ವೆರಿ ತುಂಬ ಪ್ಯಾಷನೇಟ್ ಕಲೆಕ್ಟರ್ಸ್ ಇದ್ದಾವೆ.
ಕಲೆಕ್ಟರ್ಸ್ ಎಲ್ಲ ಇದ್ದಾರೆ.
ತುಂಬ ಗಾಡಿಗಳು, ಎಲ್ಲ ಗಾಡಿ ಸಿಗುತ್ತೆ ಅಲ್ಲಿ.
ಇನ್ನು ನೀವು ಇದನ್ನ ಮಾರೋದೇನಾದ್ರು ಸೇಲ್ ಮಾಡೋ ಪ್ಲಾನ್ ಏನಾದ್ರು ಇದೆಯಾ?
<laughs> ಇಲ್ಲಪ್ಪ, ಸೇಲ್ ಮಾಡೋ ಪ್ಲಾನ್ಸ್ ಅದೇ ಇಲ್ಲ.
ಇಲ್ಲ. ಓಕೆ, ಆ್ಯಂಡ್ ಇದ್ರ ಪಾರ್ಟ್ಸ್ ಅವೈಲಬಿಲಿಟಿ ಎಲ್ಲ ಹೇಗಿದೆ? ಈಗ ಇನ್ ಕೇಸ್ ಏನಾದ್ರು ಹೋದ್ರೆ ಅದನ್ನೆಲ್ಲ ತರಿಸೋದು ಹಾಕೋದು ಅದೆಲ್ಲ ಹೇಗೆ?
ಜೆಟ್ಟದು ಎಂಜಿನ್ ಮೆಕ್ಯಾನಿಕಲ್ ಪಾರ್ಟ್ಸ್ ಎಲ್ಲ ಜೆಟ್ಟದು ಸಿಗೋದು.
ಸೇಮ್ ಅಲ್ಲ, ಇಂದ ಇಂಟರ್ಚೇಂಜಬಲ್?
ಸ್ಟಿಲ್ ಅದು ಸಿಗೋದು ಕಷ್ಟನೇ, ಸ್ವಲ್ಪ ಹುಡುಕಿ ಸಿಗಬೇಕು.
Okay
ನಾವು ಏನು ಮಾಡ್ತೀವಿ ಅಂದರೆ, ಬೇಕಾಗಿಲ್ಲ ಅಂದ್ರೇನು ಯಾವುದು ಸಿಗುತ್ತೋ ಅದು ತೆಗೆದು ಮಡ್ಕೊಳ್ತೀವಿ.
okay okay
so ಆಮೇಲೆ ಏನಾದರೂ ಯೂಸ್ ಆಗಿದ್ರೆ ಅದು ಯೂಸ್ ಮಾಡ್ತೀನಿ. ಅಂದರೆ ಅಡ್ವಾನ್ಸ್ ಆಗಿ ನಾವು ಸ್ಟಾಕ್ ಇಟ್ಕೊಂಡಿರ್ತೀನಿ.
okay, ಇದೆ ಈಗ.
ಹಾಂ, ಅಷ್ಟು ಆ ಥರ.
ಓಕೆ ಓಕೆ, ನೈಸ್ ನೈಸ್. ಅಂದರೆ ಅದೇ ತುಂಬ ಪ್ಯಾಷನ್ ಇದ್ರೆ ಮಾತ್ರ ಇದೆಲ್ಲ ಮಾಡೋಕ್ಕೆ ಸಾಧ್ಯ, ತುಂಬ ಹೊರಗಡೆಯಿಂದನೂ
ಕರೆಕ್ಟ್. ಒಂದೊಂದು ಟೈಮ್ ಹೊರಗಡೆಯಿಂದ ತರಿಸ್ತಾರೆ. ಸೊ ಹಂಗು ಹೊರಗಡೆ ತರಿಸೋದು ಖರ್ಚೆ ಸ್ವಲ್ಪ.
ಅಲ್ಲ ಅಲ್ಲ. ಸೊ ಓಕೆ, ಇದಿಷ್ಟು Jawa Type 5 ಬಗ್ಗೆ ಇವರ ಒಂದು ಎಕ್ಸ್ಪೀರಿಯನ್ಸ್, ಓನರ್ ಎಕ್ಸ್ಪೀರಿಯನ್ಸ್ ಅಂತ ಹೇಳ್ಬೋದು. ಆ್ಯಂಡ್ ನಾನು ಆವಾಗಲೇ ಹೇಳ್ದಂಗೆ ತುಂಬ ರೇರ್ ಆಗಿರುವಂಥ ಒಂದು ವಿಷಯ ಇದು. ಆ್ಯಂಡ್ ನಿಮ್ಗೆ ಏನಾದ್ರು ಸಿಕ್ಕಿದ್ರೆ ಖಂಡಿತ ಅದನ್ನ ಸ್ಟೋರ್ ಮಾಡಿ ಇಟ್ಕೊಳ್ಳಿ, ತುಂಬ ಹೆಲ್ಪ್ ಆಗುತ್ತೆ ಮುಂದಿನ ಜನ್ರೇಷನ್ಗೆ ನೋಡ್ಬೋದು. ಈಗ ನಾನು ಆ್ಯಕ್ಚುಲಿ ಫಸ್ಟ್ ಟೈಮ್ ಇದನ್ನ ನೋಡ್ತಿರೋದು. ಸೊ ಹಾಗಾಗಿ ನಮ್ಮ ಥರದ ಇನ್ನೂ ತುಂಬ ಜನ ಎಲ್ಲ ಇರ್ತಾರೆ, ಇನ್ನು ಮುಂದೆನೂ ಬರ್ತಾರೆ, ಅವರಿಗೆಲ್ಲ ನೋಡೋಕ್ಕೆಲ್ಲ ತುಂಬ ಹೆಲ್ಪ್ ಆಗುತ್ತೆ. ಸೊ ಇದಿಷ್ಟು Jawa Type 5 ಬಗ್ಗೆ ಆ್ಯಂಡ್ ನಿಮ್ಮ ಒಂದು ಎಕ್ಸ್ಪೀರಿಯನ್ಸ್ನ ಶೇರ್ ಮಾಡಿದ್ದಕ್ಕೆ ತುಂಬ thanks.
Thank you, thank you Abhi.
Okay, so ಇದೇ ರೀತಿ ಮುಂದಿನ ವಿಡಿಯೋ ನೋಡಬೇಕಾದ್ರೆ DriveSpark Kannada channel subscribe ಮಾಡಿ. ಆ್ಯಂಡ್ ಇಲ್ಲಿಗೆ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. It's me Abhishek Mohan signing off. Stay safe and ride safe.